ಜನರೊಂದಿಗೆ ಜನತಾದಳ ಎಂಬ ಘೋಷ ವಾಕ್ಯದೊಂದಿಗೆ ರಾಜ್ಯಾದ್ಯಂತ ಸಂಚಾರವನ್ನ ಕೈಗೊಂಡು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸುತ್ತಾ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂಥ ಯುವಕರನ್ನ ಬಡಿದೆಬ್ಬಿಸುತ್ತಾ ರಾಜ್ಯಾದ್ಯಂತ ಜಾತ್ಯತೀತ ಜನತಾ ಪಕ್ಷದ ಸಂಘಟನೆಯನ್ನ ಮಾಡಲು ಒಂದು ಮಹತ್ವವಾದಂಥ ಹೆಜ್ಜೆಯನ್ನಿಟ್ಟಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಭವಿಷ್ಯದ ರಾಜ್ಯದ ಯುವ ನೇತಾರರು ಆಗಿರುವಂಥ ಸನ್ಮಾನ್ಯ ಶ್ರೀ ನಿಖಿಲಣ್ಣ ಕುಮಾರಸ್ವಾಮಿ ಅವರಿಗೆ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಜಿಲ್ಲೆಯ ಏಕೈಕ ಜೆಡಿಎಸ್ನ ಶಾಸಕರಾದಂಥ ಆತ್ಮೀಯ ಸಹೋದರ ಶರಣಗೌಡಣ್ಣ ಕಂದಕೂರ್ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, 2028ಕ್ಕೆ ಮತ್ತೊಮ್ಮೆ ಶಾಸಕರಾಗಿ ತಮ್ಮ ಸೇವೆ ಮಾಡಬೇಕಂತೇಳಿ ಇವತ್ತಿನಿಂದ ಪಣ ತೊಡುವಲು ನಿರ್ಧಾರ ಮಾಡಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಗುರುಪಾಟೀಲ್ ಶಿರ್ವಾಳ್ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾವತ್ತಿಗೂ ನಮ್ಮ ಮಾರ್ಗದರ್ಶಕರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಅಮತ್ಯಪ್ಪ ಸಾಹು ಕಂದಕೂರ್ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಶ್ರೀ ಮಡ್ಡಿ ಮಲ್ಲಣ್ಣ ಸಾಹುಕಾರ್ ಮಡ್ಡಿ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಪಕ್ಕದ ಜೇವರ್ಗಿ ತಾಲೂಕಿನ ಪ್ರಭಾವಿ ಮುಖಂಡರು, ಮಾಜಿ ಶಾಸಕರಾದಂಥ ದೊಡ್ಡಪ್ಪಗೌಡ ಪಾಟೀಲ್ ನರಬೋಳಿ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಆತ್ಮೀಯ ಸಹೋದರರಾಗಿರುವಂತಹ ಗುಲ್ಬರ್ಗದ ಬಾಲರಾಜಣ್ಣ ಗುತ್ತೇದಾರ್ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಜೆಡಿಎಸ್ ಪಕ್ಷದ ಎಲ್ಲ ಹಿರಿಯರಿಗೂ ತಾಯಂದಿರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮಾಧ್ಯಮ ಮಿತ್ರದವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಒಂದು ವೇದಿಕೆಯ ಮುಂಭಾಗದಲ್ಲಿರುವಂತ ಜೆಡಿಎಸ್ನ ಹಾಗೂ ಸನ್ಮಾನ್ಯ ಶ್ರೀ ಗುರುಪಾಟೀಲ್ ಶಿರ್ವಾಳ್ರವರ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಆರಂಭ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಮಲ್ಲು ನಮಗ್ ಮಾತು ಕೊಡ್ಬೇಕಾದ್ರೆ 2 ನಿಮಿಷ ಅಂತ ಹೇಳಿ ಹೇಳಿ ಕೊಟ್ಟಾನ. 2 ನಿಮಿಷದ ಮಾತು ಮುಗಿಸ್ತೀನಿ. ಅಣ್ಣ, ಇವತ್ತಿನ ಚುನಾವಣೆ ಇಲ್ಲ, ಇನ್ನು 2.5 ವರ್ಷ ಚುನಾವಣೆ ಬಾಕಿ ಇದೆ. ಇನ್ನು 2.5 ವರ್ಷ ಬಾಕಿ ಇದೆ.
ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಶಾಪುರಕ್ಕೆ ಬರಬೇಕಾದ್ರೆ ನಾವೆಲ್ಲರೂ ಕೂಡ ಮೊಬೈಲ್ ವಾಟ್ಸ್ಆಪ್ ಮುಖಾಂತರ ಒಂದು ಸ್ಟೇಟಸ್ಗಳನ್ನು ಹಾಕಿದೀವಿ. ನಿಖಿಲ್ ಅಣ್ಣವರು ಶಾಪುರಕ್ಕೆ ಬರ್ತಾರೆ, ತಾವೆಲ್ಲರೂ ಕೂಡ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು. ಇನ್ನ ಚುನಾವಣೆ ಮುಂದಿದ್ರು ಕೂಡ ಇವತ್ತು ತಮ್ಮ ಉತ್ಸಾಹ, ತಮ್ಮ ಒಂದು ಉತ್ಸಾಹವನ್ನು ನೋಡಿದ್ರೆ ಮತ್ತೆ ನಾವು ಚುನಾವಣೆ ಹೊಸ್ತಲಲ್ಲಿದ್ದೀವಿ ಅನ್ನೋ ಒಂದು ಕಲ್ಪನೆ ನಮಗೆ ಇವತ್ತು ಮೂಡ್ತಾ ಇದೆ. ಬಂಧುಗಳೇ, ನಾವು ಕಳೆದ ಒಂದು ಚುನಾವಣೆಯಲ್ಲಿ ಬರೇ ಅದನ್ನೇ ಮಾತಾಡೋದು ಬೇಡ. ಕಳೆದ ಒಂದು ಚುನಾವಣೆಯಲ್ಲಿ ಯಾವುದೋ ಕಾರಣದಿಂದ ನಾವು ನಂಬಿದಂತವ್ರು ನಮಗೆ ಮೋಸ ಮಾಡಿದ್ರು, ನಾವೇನಾದ ಟಿಕೆಟ್ ಕಳ್ಕೊಂಡು ವಂಚಿತರಾಗಿ ಕೇವಲ ಕೆಲವೇ ದಿನಗಳಲ್ಲಿ ಚುನಾವಣೆ ಎದುರಿಸುವಂತ ಸಂದರ್ಭದಲ್ಲಿ ಬಹಳಷ್ಟು ಕಡಿಮೆ ಮತಗಳನ್ನ ತಗೊಂಡಿವಿ. ಆದ್ರೆ ರಾಜ್ಯದಲ್ಲಿ ಜನತಾ ಪಕ್ಷ, ಜಾತ್ಯತೀತ ಜನತಾ ಪಕ್ಷ ನೊಂದವರಿಗೆ, ಮೋಸ ಹೋದವರಿಗೆ, ಅನ್ಯಾಯಕ್ಕೆ ಒಳಗಾದವರಿಗೆ ಒಂದು ಶಕ್ತಿಯನ್ನು ತುಂಬಲಿಕ್ಕೆ ಹುಟ್ಟಿರುವಂತ ಪಕ್ಷ ಏನಂತಂತಂದ್ರೆ ಇವತ್ತದು ಜಾತ್ಯತೀತ ಜನತಾ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕಳೆದ ಸಂದರ್ಭದಲ್ಲಿ ನಾವು ಮೋಸ ಹೋದಂತ ಸಂದರ್ಭದಲ್ಲಿ ನಮ್ಮನ್ನು ಎತ್ತಿಡದಂತವ್ರು ಅಂತಂದ್ರೆ ಕುಮಾರಣ್ಣನವರು. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಇನ್ನು 2.5 ವರ್ಷ ಸಮಯ ಇದೆ. ನಾವು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ, ಗುರು ಪಾಟೀಲ್ ಅವ್ರು ಏನಂದ್ರು ಪರವಾಗಿಲ್ಲ, ನಾವು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೀನಿ. ಮುಂದಿನ 2 ವರ್ಷ ಕಳೆದ ಬಾರಿ ಚುನಾವಣೆಯಲ್ಲಿ ನಾವು ಯಾರೋ ಮಾತು ನಂಬಿಬಿಟ್ಟು ನಾವು ಯಾಮಾರಿದ್ದೀವಿ, ಯಾಮಾರಿಬಿಟ್ಟು ನಾವು ಪಡ್ಕೋಬೇಕಾದದ್ದನ್ನ ಕಳ್ಕೊಂಡಿವಿ. ಆ ನೋವು ನಮ್ಮಲ್ಲಿದೆ. ನಾವು ಯಾವುದೇ ಕಾರಣಕ್ಕೂ ಅದನ್ನು ಮರಿಲಿಕ್ಕೆ ಆಗಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟೇ ಇಡ್ತೀವಿ. ನಾವು ಕಳ್ಕೊಂಡಿರೋದಂಥದ್ದನ್ನ ಮತ್ತೆ ಪಡ್ಕೊಂಡೇ ತೀರ್ತೀವಿ ಅನ್ನೋ ಒಂದು ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ. 2028ರ ಚುನಾವಣೆಯಲ್ಲಿ ಈ ಒಂದು ಮೈತ್ರಿಕೂಟದ ಅಭ್ಯರ್ಥಿ ಶಹಾಪುರ ಕ್ಷೇತ್ರ ನಾವು ಹೋರಾಟ ಮಾಡುವಂಥದ್ದು ನಮಗ್ ಬಿಟ್ಟು ಬಿಡ್ರಿ. ನಿಖಿಲ್ ಅಣ್ಣ, ಶಾಣಗೌಡ್ರೆ ಮತ್ತೆ ದೊಡ್ಡಪ್ಪಗೌಡ್ರೆ, ಮುಂದಿನ ದಿನಗಳಲ್ಲಿ ಶಹಾಪುರ ಕ್ಷೇತ್ರವನ್ನ ನಿಮ್ಮ ತೆಕ್ಕಿಗೆ ಉಳಿಸ್ಕೊಳ್ಳುವಂತ ಪ್ರಯತ್ನ ನೀವು ಮಾಡ್ರಿ. ನಾವು ಗುರು ಪಾಟೀಲ್ ಅವರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ. 2028ಕ್ಕೆ ಶಹಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಯಾವ್ದು ಚಿಂತೆ ಮಾಡಬೇಡ್ರಿ, ನಾವು ಎಲ್ಲಾ ಲೆಕ್ಕಾಚಾರದಾಗಿದ್ದೀವಿ. ನೀವು ಯಾವ್ದು ಚಿಂತೆ ಮಾಡಬೇಡ್ರಿ. 2028ಕ್ಕೆ ಈ ಮೈತ್ರಿಕೂಟದೊಳಗ ಗುರು ಪಾಟೀಲ್ ಅವರೇ ಶಾಸಕ ಅಭ್ಯರ್ಥಿಯಾಗಿ ನಿಲ್ತಾರೆ. ಅದು ಮಾತ್ರ ಯಾರಿಂದಲೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಗೆ ಮೋಸ ಮಾಡಿರೋದು ಬೇರೆ ಪಕ್ಷ ಆದ್ರೂ ಕೂಡ ಎತ್ತಿಡಿದವರು ಇವತ್ತು ಕುಮಾರಸ್ವಾಮಿ ಅವರಾರ. ಅವ್ರು ಯಾವುದೇ ಕಾರಣಕ್ಕೂ ಬಿಡುವಂತ ಪ್ರಶ್ನೆನೇ ಇಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕಾಗಿದೆ. ಇನ್ನು 2.5 ವರ್ಷ, ಇನ್ನು 2.5 ವರ್ಷ ಅನ್ನೋದಿಲ್ಲ, ಒತ್ತೊಂಡ್ರೆ ಸಣ್ಣ ಪುಟ್ಟ ಚುನಾವಣೆಗಳು ಬರ್ತಾವ, ಪಂಚಾಯತಿ ಚುನಾವಣೆಗಳು ಬರ್ತವೆ, ಲೋಕಲ್ ಬಾಡಿ ಅವು ಇವು ಬರ್ತವೆ. ಎಲ್ಲಾ ಪಕ್ಷ ಎಲ್ಲಾ ಚುನಾವಣೆಯಲ್ಲೂ ಕೂಡ ನಾವು ಸಂಘಟಿತರಾಗಿ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ 2028ಕ್ಕೆ ಮತ್ತೊಮ್ಮೆ ಗುರು ಪಾಟೀಲ್ ಅವರನ್ನ ಶಾಸಕರನ್ನಾಗಿ ಮಾಡೇಬೇಕು ಅನ್ನೋ ಒಂದು ಸಂಕಲ್ಪ ತೊಟ್ಟು ನಾವು ಇವತ್ತಿನಿಂದನೂ ಕೂಡ ನಾವೊಂದು ಧೈರ್ಯದಿಂದ ಮುನ್ನುಗ್ಗಬೇಕು ಅನ್ನೋ ಒಂದು ಮಾತನ್ನ ಹೇಳುತ್ತಾ ಪ್ರಾಸ್ತಾವಿಕವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ ತಮಗೂ ಕೂಡ ವಂದಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.